ಹಾಯ್ ಎಲ್ರಿಗೂ ನಮಸ್ಕಾರ, welcome back to Raj Nandini Kannada vlogs. ಇವತ್ತು ಕಜ್ಜಾಯನ ಮಾಡಿ ಮುಗಿಸಿದ್ವಿ. ಆಲ್ಮೋಸ್ಟು ಚಕ್ಲಿ ನಿಪ್ಪಟ್ಟು ಎಲ್ಲ ಮಾಡಿದ್ದಾಯಿತು. ಲಾಸ್ಟಲ್ಲಿ ಕಜ್ಜಾಯ ಇಟ್ಕೊಂಡಿದ್ವಿ, ಕಜ್ಜಾಯನೂ ಮಾಡಿ ಮುಗಿಸಿದ್ದಾಯಿತು. ಇನ್ನೇನಿದ್ರು ಸಿಕ್ಲುಂಡೆ ಒಂದು ಮಾಡ್ಕೋಬೇಕು, ಅದನ್ನು ಹಬ್ಬದ ಹಿಂದಿನ ದಿನ ಮಾಡ್ಕೋತಾರೆ. ಕಜ್ಜಾಯದ ಪಾಕನ ಹಿಂದಿನ ದಿನವೇ ನಮ್ಮ ಅಕ್ಕ ತೆಗೆದಿಟ್ಟಿದ್ಲು. ಹಾಗಾಗಿ ಇವತ್ತು ಕಜ್ಜಾಯನ ತಟ್ಟಿ ಬೇಯಿಸ್ಕೊಳ್ಳೋದಕ್ಕೆ ಈಸಿ ಆಯಿತು. ಆಲ್ಮೋಸ್ಟ್ 3 ದಿನ ತೊಗೊಂಡ್ವಿ ತಿಂಡಿಗಳನ್ನೆಲ್ಲ ಮಾಡಿಟ್ಕೊಳ್ಳೋದಕ್ಕೆ. ಕಜ್ಜಾಯ ತುಂಬ ಚೆನ್ನಾಗಾಗಿತ್ತು, ಸಾಫ್ಟಾಗಿ. ಕಜ್ಜಾಯದ ಪಾಕನ ತೆಗೆಯೋದ್ರ ಮೇಲೆ ಹೋಗುತ್ತೆ. ಕಜ್ಜಾಯದ ಪಾಕ ಚೆನ್ನಾಗಿ ಬಂದರೆ ಕಜ್ಜಾಯ ಕೂಡ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಆ ಕಡೆ ಈ ಕಡೆ ಆದರೆ ಕಜ್ಜಾಯ ಚೆನ್ನಾಗಿ ಬರೋದಿಲ್ಲ. ಇದು ಅದ್ರ ನೆಕ್ಸ್ಟ್ ಡೇ ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬಾಗಿಲೆಲ್ಲ ಒರೆಸಿ ರಂಗೋಲಿ ಹಾಕೋತಾ ಇದ್ದೀನಿ. ಇದು ನನ್ನ ಡೈಲಿ ರೊಟೀನ್ ವ್ಲಾಗ್ ಆಗಿರುತ್ತೆ. ಟಿಫನು ಅವಲಕ್ಕಿ ಮಾಡ್ತಾಯಿದ್ದೀನಿ. ಅವಲಕ್ಕಿನ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅವಲಕ್ಕಿನ ತೊಳೆದಿಟ್ಕೊಂಡಾದ್ಮೇಲೆ ಅವಲಕ್ಕಿ ಮೇಲೆ ನೀರನ್ನು ಎಲ್ಲ ಕಡೆ ಸ್ವಲ್ಪ ಸ್ವಲ್ಪನೇ ಹಾಕೋತಾ ಇದ್ದೀನಿ. ಈ ರೀತಿ ನೀರನ್ನು ಹಾಕ್ಕೊಂಡ್ರೆ ಅವಲಕ್ಕಿ ಮುದ್ದೆ ಥರನೂ ಆಗಲ್ಲ, ಇಲ್ಲ ನೆನೆದಿರ ಅದು ಗಟ್ಟಿ ಥರನೂ ಆಗಲ್ಲ, ಸಾಫ್ಟಾಗಿ ಅನ್ನದ ಥರನೇ ಉದುದ್ರಾಗಿ ಚೆನ್ನಾಗಾಗುತ್ತೆ. ಎಷ್ಟೋ ಜನ ಅವಲಕ್ಕಿ ಚಿತ್ರಾನ್ನನ ಇಷ್ಟನೇ ಪಡಲ್ಲ, ಅದು ಗಂಟ್ಲಿಗೆ ಸಿಗಾಕೊಂಡಂಗೆ ಆಗುತ್ತೆ, ಒಟ್ಟು ಥರ ಇರುತ್ತೆ ಅಂತಾರೆ. ಈ ರೀತಿ ಮಾಡ್ಕೊಳ್ಳಿ, ಚಿತ್ರಾನ್ನದ ಥರನೇ ತುಂಬ ಚೆನ್ನಾಗಿರುತ್ತೆ, ಜ್ಯೂಸಿಯಾಗಿರುತ್ತೆ. ಅವಲಕ್ಕಿನ ನೆನೆಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ. ಕೆಲವರು ಜಾಸ್ತಿ ನೀರಾಕಿ ಮುದ್ದೆ ಥರ ಮಾಡ್ಕೋತಾರೆ, ಕೆಲವರು ಕಮ್ಮಿ ನೀರಾಕಿ ಗಟ್ಟಿ ಥರ ಮಾಡ್ಕೋತಾರೆ. ಈ ರೀತಿ ತೊಳೆದು ಮೇಲ್ಗಡೆ ನೀರನ್ನು ಸ್ವಲ್ಪ ಚುಮ್ಕಿಸ್ಕೊಂಡ್ರೆ ಅದು ಅನ್ನ ಥರ ಸಾಫ್ಟಾಗಿ ಚೆನ್ನಾಗಾಗುತ್ತೆ. ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆನ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಬೇಕಾದರೆ ಕಡಲೆ ಬೀಜ ಕೂಡ ಹಾಕೋಬೋದು. ನಾನು ಕಡಲೆ ಬೀಜ ಹಾಕೋತಾ ಇಲ್ಲ.
ಕರಿಬೇವು, ಹಸಿಮೆಣಸಿನ್ಕಾಯಿನ ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಇದನ್ನು ಕೂಡ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಈಗಿನ ಮೆಣಸಿನ್ಕಾಯಿಗಳು ಖಾರನೇ ಇರಲ್ಲ, ಹಾಗಾಗಿ ಎಣ್ಣೆಗೇನೆ ಡೈರೆಕ್ಟಾಗಿ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ, ಸ್ವಲ್ಪ ಖಾರ ಬಿಡುತ್ತೆ ಅಂತ. ಜೊತೆಗೆ ಈರುಳ್ಳಿ ಕೂಡ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಫ್ರೈ ಮಾಡ್ಕೋತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೊಟೊ ಹಾಕೋತಾ ಇದ್ದೀನಿ. ಟೊಮೊಟೊ ಬೇಡ ಅಂದವರು ನಿಂಬೆಹಣ್ಣಿನ ರಸ ಕೂಡ ಹಾಕೋಬೋದು, ಅದು ಕೂಡ ಚೆನ್ನಾಗಿರುತ್ತೆ. ಟೊಮೊಟೊ ಫ್ರೈ ಆದಮೇಲೆ ಅವಲಕ್ಕಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿನ ನೀವು ನೋಡ್ಬೋದು ಎಷ್ಟು ಸಾಫ್ಟಾಗಿ ಉದುದ್ರಾಗಿ ಚೆನ್ನಾಗಾಗಿದೆ. ಈ ಕಡೆ ಮುದ್ದೆ ಥರನೂ ಆಗಿಲ್ಲ, ಈ ಕಡೆ ಗಟ್ಟಿಯಾಗೂ ಆಗಿಲ್ಲ, ತುಂಬ ಜ್ಯೂಸಿಯಾಗಿ ಚೆನ್ನಾಗಾಗಿರುತ್ತೆ. ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊತಾ ಇದ್ದೀನಿ. ಅವಲಕ್ಕಿ ಚಿತ್ರಾನ್ನಕ್ಕೆ ಕಾಯಿ ತುರಿ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪಾಕಿ ಮಿಕ್ಸ್ ಮಾಡಿದ್ರೆ ರುಚಿಯಾದ ಅವಲಕ್ಕಿ ಚಿತ್ರಾನ್ನ ರೆಡಿ ಆಯಿತು. ಎಲ್ರಿಗೂ ಅವಲಕ್ಕಿ ಚಿತ್ರಾನ್ನ ಮಾಡೋದು ಗೊತ್ತಿರುತ್ತೆ, ಆದರೆ ನಾನು ಮಾಡೋ ವಿಧಾನನ ತೋರಿಸಿದ್ದೀನಿ ಅಷ್ಟೇ. ಬಿಸಿ ಬಿಸಿಯಾದ ಅವಲಕ್ಕಿ ಚಿತ್ರಾನ್ನ ರೆಡಿಯಾಗಿದೆ. ತುಂಬ ಟೇಸ್ಟಿಯಾಗಿ ಚೆನ್ನಾಗಾಗಿತ್ತು. ಈ ರೀತಿ ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಮಧ್ಯಾಹ್ನದ ಅಡುಗೆಗೆ ಉಪ್ಸಾರು ಮಾಡೋಣ ಅಂತ ಸೊಪ್ಪನ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೋತಾ ಇದ್ದೀನಿ. ಇವತ್ತು ನನ್ನ ಮಗಳು ಕೈಲೇ ಉಪ್ಸಾರನ್ನ ಮಾಡಿಸ್ತಾ ಇದ್ದೀನಿ, ಅವಳು ಕಲ್ತ್ಕೊಂಡಂಗೆ ಆಗುತ್ತೆ ಅಂತ. ಸೊಪ್ಪನ್ನೆಲ್ಲ ತೊಳೆದು ಕೊಟ್ಟಿದ್ದೀನಿ, ಅವಳೇ ಸೊಪ್ಪನ್ನೆಲ್ಲ ಕಟ್ ಮಾಡ್ತಾ ಇದ್ದಾಳೆ. ಈ ಕಡೆ ಬೇಳೆನ ಬೇಯೋದಕ್ಕಿಟ್ಟಿದ್ದೀವಿ. ಸೊಪ್ಪನ್ನೆಲ್ಲ ಕಟ್ ಮಾಡಿ ಬೇಳೆ ಜೊತೆ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಬೇಯೋದಕ್ಕೆ ಇಟ್ಟಿದ್ದೀವಿ. ಹಾಕಷ್ಟು. ಇನ್ನೂ ಸ್ವಲ್ಪ ಹಾಕು. ಹಾಗೆ ಒಂದು ಟೊಮೊಟೊನ ಕಟ್ ಮಾಡಿ ಹಾಕಿದ್ದೀವಿ. ಉಪ್ಸಾರು ಪಲ್ಯನೆಲ್ಲ ಮಾಡಿಟ್ಲು ಅವಳು, ಮುದ್ದೆ ಮಾಡೋದಕ್ಕೆ ಬರೋದಿಲ್ಲ, ಹಾಗಾಗಿ ನಾನೇ ಮುದ್ದೆನ ಮಾಡ್ತಾಯಿದ್ದೀನಿ.
ಇದು ಮಿನಿ ವ್ಲಾಗ್ ಆಗಿರುತ್ತೆ. ಬಿಸಿ ಬಿಸಿ ಉಪ್ಸಾರು ಮುದ್ದೆ ರೆಡಿ ಆಯಿತು. ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much. ಹೀಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.